ಒರಿಜಿನಲ್ green beeds ಅಲ್ಲಿ ಬೇಕು ಅಂದ್ರೆ ನೀವು ಈ ಒಂದು ಹಾರ ನೋಡಬಹುದು, ತುಂಬಾನೇ ಪ್ರಿಟಿ ಆಗಿದೆ. ಹಾಗೆ ನಿಮ್ಗೆ ಗೋಲ್ಡ್ ರೆಪ್ಲಿಕಾದಲ್ಲಿ ನೀವೇನಾದ್ರು ನೋಡ್ತಾ ಇದ್ರೆ ಇದು ಪ್ಯೂರ್ ಗೋಲ್ಡ್ ರೆಪ್ಲಿಕಾ ಬರುತ್ತೆ, ತುಂಬಾ ಚೆನ್ನಾಗಿದೆ. ಪಿಂಕ್ ದಲ್ಲಿ ನಿಮ್ಗೆ ಕಾಂಬೋ ಸೆಟ್ ಬೇಕು ಅಂದ್ರೆ ತುಂಬಾ ಜನ ರಿಕ್ವೆಸ್ಟ್ ಮಾಡಿದ್ರೆ ಎಸ್ ಇವಾಗ ಇಲ್ಲಿದೆ. ಗ್ರೀನ್ ಅಲ್ಲಿ ಬಂದ್ಬಿಟ್ಟು ನಿಮ್ಗೆ temple design cum green beads ಎರಡು ಸೆಟ್ ಬೇಕು ಅಂದ್ರೆ ತುಂಬಾನೇ ಚೆನ್ನಾಗಿದೆ ಇದು. ಶುಗರ್ ಬೀಡ್ಸ್ ಅಲ್ಲಿ ನಿಮ್ಗೆ ಡಾರ್ಕ್ ಗ್ರೀನ್ ಅಲ್ಲಿ ಕೂಡ ಇವಾಗ ಕಾಂಬೋ ಬಂದಿರುವಂತದ್ದು. ಹಾಗೆ ವೆಂಕಟೇಶ್ವರ ಸ್ವಾಮಿ ತರ ಒಂದು ಸೆಟ್ ಬಂದಿದೆ, ಅದು ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಬಂದಿದೆ. Hello, welcome back to my YouTube channel Adya jewellery blog. ಯಾರೆಲ್ಲ ಇದೆ ಮೊದಲನೇ ಬಾರಿ ನನ್ನ ವಿಡಿಯೋಸ್ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕ ಒಂದು ಬೆಲ್ ಐಕನ್ ಪ್ರೆಸ್ ಮಾಡಿ. ಇದನ್ನ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ, ವಿಡಿಯೋಸ್ನ ಫಸ್ಟ್ ನೋಡ್ಬೋದು. ಗೈಸ್, ಇವತ್ತಿನ ವಿಡಿಯೋದಲ್ಲಿ ತುಂಬಾ ಜನ ತುಂಬಾ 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 ಜನ ಒರಿಜಿನಲ್ green beeds ನ ಕೇಳ್ತಾ ಇದ್ರಿ. ಅನ್ನೇ ನಾನು ಇಷ್ಟು ದಿನ ತೋರಿಸಿದಲ್ಲ, ಆಲ್ಮೋಸ್ಟ್ ನಾನು ಹೇಳಿದ್ದೀನಿ ವಿಡಿಯೋಸಲ್ಲಿ ಫಸ್ಟ್ ಕಾಪಿ ಫಸ್ಟ್ ಕಾಪಿ ಅಂತ ಹೇಳ್ಬಿಟ್ಟು. ಮ್ಯಾಮ್ ನಮಗೆ ಫಸ್ಟ್ ಕಾಪಿ ಬೇಡ, ಒರಿಜಿನಲ್ ಬೀಡ್ಸ್ ಎಲ್ಲ ಬೇಕು ಅಂತ ಸಾಕಷ್ಟು ಜನ ಕೇಳಿದ್ರಿ. ಬಟ್ ನಂಗೆ ಅದನ್ನ ಸ್ಟಾಕ್ನ ತರ್ಸಕ್ ಆಗಿರ್ಲಿಲ್ಲ. ಎಸ್, ಇವಾಗ ಸ್ಟಾಕು ಬಂದಿದೆ, ಅದು ವಿಡಿಯೋಸ್ ನಾನು ನಿಮಗೆ ತೋರಿಸ್ತೀನಿ. ರೇಂಜ್ ಬಂದ್ಬಿಟ್ಟು ನಿಮಗೆ ಫೋರ್ ತೌಸಂಡ್ ಪ್ಲಸ್ ಇರುತ್ತೆ. ಬಟ್ ಪ್ರೀಮಿಯಂ ನಿಮಗೆ ವಿಡಿಯೋದಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಪ್ರೀಮಿಯಂ ಕ್ವಾಲಿಟಿ ಇದೆ ಅಂತ ಹೇಳ್ಬಿಟ್ಟು. ಈ ತರ ಹೆಚ್ಚಿಗೆ ಕಲೆಕ್ಷನ್ಸ್ಗೋಸ್ಕರ ಬೇಕು ನಿಮಗೆ ಅಂತಾನೆ ದಯವಿಟ್ಟು ನಮ್ಮ ವಿಡಿಯೋನ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಎಸ್ ಇವತ್ತಿನ ಕಲೆಕ್ಷನ್ ತೋರಿಸ್ತೀನಿ, ಬನ್ನಿ.
ಸಾಕಷ್ಟು ಜನ ಕೇಳ್ತಿದಂತಹ ಒಂದು ಗ್ರೀನಲ್ಲಿ, ಅಂದರೆ ಡಾರ್ಕ್ ಗ್ರೀನಲ್ಲಿ ತುಂಬ ಜನ ಕೇಳ್ತಾ ಇದ್ರಿ, ಮಿಂಟ್ ಬೇಡ ಮ್ಯಾಮ್, ಡಾರ್ಕ್ ಗ್ರೀನಲ್ಲಿ ಟೆಂಪಲ್ ಡಿಸೈನಲ್ಲಿ ತೋರಿಸಿ ಅಂತ ಹೇಳ್ಬಿಟ್ಟು. ಎಸ್, ಇವತ್ತು ನಾನು ನಿಮಗೋಸ್ಕರ ಸೇಮ್ ಇದ್ರಲ್ಲಿ ನೀವು ಆಲ್ರೆಡಿ ಮಿಂಟ್ನ ನೋಡಿರ್ತೀರ, ಇವತ್ತು ನಾನು ನಿಮಗೆ ಗ್ರೀನ್ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ವೈಸ್ ಅಂತೂ ಸಿಕ್ಕಾಪಟ್ಟೆ ಸಖತ್ ಸೂಪರ್ ಕ್ವಾಲಿಟಿ ಅಂತ ಹೇಳ್ಬೋದು. ಟೆಂಪಲ್ ಡಿಸೈನ್ ನೀವು ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಸೊ ನೀವು ಎಷ್ಟೇ ಸಿಂಪಲ್ ಸ್ಯಾರಿ ಹಾಕೊಂಡು ಕೂಡ, ಎಷ್ಟೇ ಗ್ರ್ಯಾಂಡ್ ಫಂಕ್ಷನ್ಗೆ ಹೋದ್ರು ಕೂಡ, ಸೊ ನಿಮ್ಮ ಈ ಒಂದು ಜ್ಯುವೆಲ್ರಿ ನಿಮ್ಮ ಬ್ಯೂಟಿಫುಲ್ ಲುಕ್ನ ಕಂಪ್ಲೀಟ್ ಮಾಡುತ್ತೆ. ಅಷ್ಟು ಸಕ್ಕತ್ತಾಗಿದೆ ಅಂತಲೇ ಹೇಳ್ಬೋದು. ಇದು ಬಂದ್ಬಿಟ್ಟು ಸಪ್ರೇಟ್ ಸಪ್ರೇಟ್ ನೆಕ್ ಪೀಸ್ ಹಾಗೆ long haram. ಬಟ್ ನಾನು ನಿಮಗೆ ಇದನ್ನು ಕಾಂಬೋ ಮಾಡಿದ್ದೀನಿ. ಎಸ್, ಇದು ಬಂದ್ಬಿಟ್ಟು ನಿಮಗೆ ಪ್ರೈಸು ನೀವು ಕಾಂಬೋದಲ್ಲಿ ತಗೋತೀರಾ ಅಂತ ಅಂದರೆ ಸಾವಿರದ ಒಂಬೈನೂರು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಸೆಟ್ ಆಫ್ ಟೂ jumka, ಒಂದು long haram ಮತ್ತು ಶಾರ್ಟ್ ನೆಕ್ ಪೀಸ್ ಬರುತ್ತೆ. ಆ್ಯಂಡ್ ತುಂಬಾ ಪ್ರೀಮಿಯಂ ಕ್ವಾಲಿಟಿ ಅಂತ ಹೇಳ್ಬೋದು. ಸಾವಿರದ ಒಂಬೈನೂರು ರೂಪಾಯಿ. This beautiful ಆಗಿರುವಂಥ long haram ಇದು ಬಂದ್ಬಿಟ್ಟು ನಿಮಗೆ ಗೋಲ್ಡ್ ರೆಪ್ಲಿಕಾದಲ್ಲಿ ಬರುತ್ತೆ, ಹೈ ಪ್ರೀಮಿಯಂ ಕ್ವಾಲಿಟಿ ಕ್ವಾಲಿಟಿಯಲ್ಲಿ ಬರುತ್ತೆ. ಇದು ಫಸ್ಟ್ ಕಾಪಿ ಸೆಕೆಂಡ್ ಕಾಪಿ ಅಲ್ಲ, ಒರಿಜಿನಲ್ ಗೋಲ್ಡ್ ರೆಪ್ಲಿಕಾದಲ್ಲಿ ಬರುವಂಥದ್ದು. ಮ್ಯಾಮ್ ಇದು ಒರಿಜಿನಲ್ ಗೋಲ್ಡ್ ಅಂತ ಕೇಳಬೇಡಿ, gold replica pure AD stone ಬರುವಂಥ ಒಂದು long haram. ಇದನ್ನ ಸಾಕಷ್ಟು ಜನ ನೋಡಿರ್ತೀರ. ಫಸ್ಟ್ ಕಾಪಿ ನಾನು ಆಲ್ರೆಡಿ ನಾನು ನಿಮಗೆ ಶೋ ಮಾಡಿದ್ದೀನಿ. ತುಂಬ ಜನ ಕಾಸ್ಟ್ ಹೈ ಆದರೂ ಪರವಾಗಿಲ್ಲ, ನಮಗೆ ಒರಿಜಿನಲ್ ಕಾಪಿಯಲ್ಲಿ ಒರಿಜಿನಲ್ ಬೇಕು, ಕಾಪಿ ಬೇಡ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ರಿ. ಅವ್ರಿಗೋಸ್ಕರ ಅಂತ ಹೇಳ್ಬಿಟ್ಟು ಈ ಒಂದು ನಾನು ವಿಡಿಯೋನ ತಂದು ತಂದಿದ್ದೀನಿ. ನಾನು ವಿಡಿಯೋ ಮಾಡ್ಕೋಬೇಕಾದ್ರೆ ನೋಡಲಿಲ್ಲ ಏನಾಗಿದೆ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡಿ ಇವಾಗ ನೋಡ್ತಾ ಇದ್ದೀನಿ. ಯಾಕೋ ಸ್ವಲ್ಪ ಬ್ಲರ್ ಬ್ಲರ್ ಥರ ಎಲ್ಲ ಬಂದ್ಬಿಟ್ಟಿದೆ. ಸೊ ನಾನು ನೋಡ್ತಾ ಇರೋದೆ ಇವಾಗ. ಬಟ್ ಇದು ಯಾರಿಗಾರು ಪಿಕ್ ಬೇಕು ಅಂದರೆ ನಾನು ಕಳಿಸ್ಕೊಡ್ತೀನಿ. ಕನ್ಫರ್ಮ್ ಆರ್ಡರ್ ಇದ್ದರೆ ಮಾತ್ರ ನನಗೆ ಹೇಳಿ, ಪಿಕ್ ನನ್ನ ಕಡೆ ಇದೆ. ಬಟ್ ಇದು ನಾನು ಮರ್ತ್ಬಿಟ್ಟೆ, ಇದು ಈ ಥರ ಆಗಿದೆ ಅಂತ. ಪ್ರೈಸು ಐದು ಸಾವಿರದ ನಾನ್ನೂರು ರೂಪಾಯಿ ಆಗುತ್ತೆ, free shipping. Next this beautiful ಆಗಿ ಅಂತ ಒನ್ ಮೋರ್ ಗ್ರೀನ್ ಬೀಡ್ಸಲ್ಲಿ ಪ್ರೀಮಿಯಂ ಕ್ವಾಲಿಟಿ ಹಾರ. ನಾನು ಏನು ಹೇಳ್ತಿದ್ದೀನಿ, ಅದು ಫಸ್ಟ್ ಕಾಪಿ ಸೆಕೆಂಡ್ ಕಾಪಿ ಎಲ್ಲ ಇದು ಪ್ಯೂರ್ ಅಂದರೆ ಏನು ಫಸ್ಟು ಒರಿಜಿನಲ್ ಅವ್ರು ಬಿಟ್ಟಿದ್ರು ಅಲ್ವಾ, ಅದನ್ನು ನಾವು ಫಸ್ಟ್ ಕಾಪಿ ಸೆಕೆಂಡ್ ಕಾಪಿ ತೊಗೊಂಡು ಸೇಲ್ ಮಾಡ್ತಾಯಿದ್ದು. ಬಟ್ ಇದು ಬಂದ್ಬಿಟ್ಟು ನಿಮಗೆ ಒರಿಜಿನಲ್ ಹಾರಮ್ಗಳಾಗಿರುತ್ತೆ.
ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಆ್ಯಂಡ್ ಇದು ಬಂದ್ಬಿಟ್ಟು ನಿಮಗೆ ನೀವು ರೆಂಟಲ್ಗೂ ಕೂಡ ನೀವು ಯೂಸ್ ಮಾಡ್ತೀರ ಅಂದರೆ ಆರಾಮ್ಸೆ ಯೂಸ್ ಮಾಡ್ಬೋದು. ಅಷ್ಟು ಹೈ ಪ್ರೀಮಿಯಂ ಕ್ವಾಲಿಟಿ ಈ ಒಂದು ಹಾರದಲ್ಲಿದೆ. ಫೈವ್ ಲೇಯರ್ಸಲ್ಲಿ ಬರುತ್ತೆ. ಇದು ಬೀಡ್ಸ್ಗಳು ಅಷ್ಟೇ, ನಾರ್ಮಲ್ ಬೀಡ್ಸ್ಗಿಂತ ಈ ಬೀಡ್ಸ್ ತುಂಬಾ ಪ್ರೀಮಿಯಂ ಕ್ವಾಲಿಟಿ ಇರುತ್ತೆ. ಗೋಲ್ಡ್ ಪ್ಲೇಟೆಡಲ್ಲಿ ಇದು ನಿಮಗೆ ಬರುತ್ತೆ. ಪ್ರೈಸ್ ಬಂದ್ಬಿಟ್ಟು ನಿಮಗೆ ಐದು ಸಾವಿರದ ಇನ್ನೂರು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಯಾವುದೂ ಕೂಡ ಕಾಪಿಡ್ ಅಲ್ಲ, ಎಲ್ಲ ಒರಿಜಿನಲ್ ನಾನು ನಿಮಗೆ ತೋರಿಸ್ತಾ ಇರೋದು. ಪ್ರೈಸ್ ಹೈ ಇರುತ್ತೆ because ಇದೆಲ್ಲ ಒರಿಜಿನಲ್ ಇರುತ್ತೆ. ಹಾಗಾಗಿ ಫಸ್ಟ್ ಒನ್ ತೋರಿಸಿದ್ದು ಐದು ಸಾವಿರದ ನಾನ್ನೂರು, ಇದು ಐದು ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು this beautiful ಆಗಿರುವಂತಹ ಬೀಡ್ಸು. ಇದು ಬಂದ್ಬಿಟ್ಟು ನಿಮಗೆ ಶುಗರ್ ಬೀಡ್ಸ್ ಥರ ಬರಲ್ಲ, ನಾರ್ಮಲ್ ಕ್ರಿಸ್ಟಲಲ್ಲಿ ಬಂದಿರುವಂಥದ್ದು. ಇದು ಪ್ಯೂರ್ ಕ್ರಿಸ್ಟಲಲ್ಲಿ ಮಾಡಿರುವಂಥದ್ದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಅಂದರೆ ತುಂಬ ಚೆನ್ನಾಗಿದೆ. Ninety percent crystal, eighty percent crystal ಅದನ್ನ ಹೇಳ್ತಿದ್ದೆ ನಿಮಗೆ. ಆ ಥರ ಏನೂ ಅಲ್ಲ, ಇದು ಬಂದ್ಬಿಟ್ಟು ನಿಮಗೆ ಪ್ಯೂರ್ ಕ್ರಿಸ್ಟಲಲ್ಲಿ ಗೋಲ್ಡ್ ರೆಪ್ಲಿಕಾದಲ್ಲಿ ಮಾಡಿರ್ತಾರೆ. ಒರಿಜಿನಲ್ ಇರುತ್ತೆ ಇದು, ಯಾವುದು ಕೂಡ ಫಸ್ಟ್ ಆರ್ ಸೆಕೆಂಡ್ ಕಾಪಿ ಇರೋದಿಲ್ಲ. ಹಾಗಾಗಿ ಕಾಸ್ಟ್ ಹೈ ಇರುತ್ತೆ. ನೀವು ಯಾರಿಗಾರು ಪರ್ಸ್ನಲಿ ಬೇಕು ಅಂತಂದರೆ ಫೋಟೋಸ್ ಬೇಕು ನಾನು ಕಳಿಸ್ಕೊಡ್ತೀನಿ. ಆಲ್ರೆಡಿ ವಿಡಿಯೋಸ್ ಕೂಡ ನಾನು ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ ಇಲ್ಲಿ. ಆ್ಯಂಡ್ ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ ನಾಲ್ಕು ಸಾವಿರದ ಒಂಬೈನೂರು ರೂಪಾಯಿ, four thousand nine hundred rupees ಆಗುತ್ತೆ. ಸೊ ತುಂಬಾ ತುಂಬಾ ಚೆನ್ನಾಗಿದ್ದಾವೆ ಈ ಮೂರು ಸೆಟ್ಗಳು ಒರಿಜಿನಲ್ ಇರೋದ್ರಿಂದ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ನಿಮಗೆ ಕಾಂಬೋ ಸೆಟ್ಗಳು. ಇದು ಆಲ್ರೆಡಿ ನನಗೆ ಸೆಲ್ಲಿಂಗ್ ಸ್ಟಾರ್ಟ್ ಆಗಿದೆ ಇನ್ಸ್ಟಾಗ್ರಾಮಲ್ಲಿ. ನೋಡಿ ಈ ಥರ ಇದು ಬಂದ್ಬಿಟ್ಟು ವೆಂಕಟೇಶ್ವರ ಸ್ವಾಮಿ ಸೆಟ್ಟು ತುಂಬ ಚೆನ್ನಾಗಿದೆ. ಇದರಲ್ಲಿ ನಿಮಗೆ ಗೋಲ್ಡ್ ಬೀಡ್ಸ್ ಕೂಡ ಬರುತ್ತೆ. ಹಾಗೇನೆ ಇಲ್ಲಿ ಏನು ಮಿಂಟ್ ಬೀಡ್ಸ್ ತೋರಿಸ್ತದಲ್ವ, ಇದು ಎರಡೂ ಕೂಡ ಬರುತ್ತೆ. ನಿಮ್ಗೆ ಯಾವ್ದು ಬೇಕಾದ್ರೂ ನೀವು ಚೂಸ್ ಮಾಡ್ಕೋಬೋದು. ಆ್ಯಂಡ್ ತುಂಬಾ ಪ್ರೀಮಿಯಂ ಕ್ವಾಲಿಟಿ. ಇದು ಬಂದ್ಬಿಟ್ಟು ನಿಮಗೆ ಗೋಲ್ಡ್ ರೆಪ್ಲಿಕಾದಲ್ಲಿ ಬರುವಂಥದ್ದು. jumka ಕೂಡ ಅಷ್ಟೇ ಸಖತ್ತಾಗಿ ಬಂದಿದೆ. ಡಬಲ್ ಶೇಡಲ್ಲಿ ಸಿಗುತ್ತೆ, ಗೋಲ್ಡ್ ಹಾಗೇನೆ ಮಿಂಟಲ್ಲಿ. ಕಾಂಬೋ ಸೆಟ್ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಒಳ್ಳೆ ಕ್ವಾಲಿಟಿಯಲ್ಲಿ ಇದು ನಿಮಗೆ ಸಿಗುತ್ತೆ. ಆ್ಯಂಡ್ ಎಲ್ಲ ಸ್ಯಾರೀಸ್ಗೂ ಕೂಡ ಪರ್ಫೆಕ್ಟಾಗಿ ಮ್ಯಾಚ್ ಆಗುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಸಾವಿರದ ಇನ್ನೂರು ರೂಪಾಯಿ, thousand two hundred rupees free shipping ಆಗುತ್ತೆ. ಆ್ಯಂಡ್ ನಿಮಗಿಲ್ಲಿ ಫಿನಿಶಿಂಗ್ ಆಗಲಿ ಕ್ವಾಲಿಟಿ ಆಗಲಿ ನಾನು ಝೂಮ್ ಮಾಡೆಲ್ಲ ತೋರಿಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಮಲ್ಟಿ ಕಲರ್ ಆಗಿರೋದ್ರಿಂದ ಇದರ ಕ್ವಾಲಿಟಿ ಆಗಿರ್ಬೋದು ಅಥವಾ ಲುಕ್ ಆಗಿರ್ಬೋದು ಇನ್ನೂ ಹೈ ಆಗಿ ಕಾಣಿಸುತ್ತೆ. ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು this beautiful ಆಗಿರುವಂತಹ ಟೆಂಪಲ್ ಡಿಸೈನಲ್ಲಿ green beeds ಕಾಂಬೋ. ಅದು ಎಷ್ಟು ಜನ ಇದನ್ನ ಕೇಳಿದ್ರಿ ಗೊತ್ತಾ, ಮ್ಯಾಮ್ ಇದರಲ್ಲಿ ಒರಿಜಿನಲ್ ತರಿಸಿ ಅಂತ ಹೇಳ್ಬಿಟ್ಟು. ನಾರ್ಮಲ್ ಒಂದಿತ್ತು, ಅದು ಇವಾಗ ಸೋಲ್ಡ್ ಔಟ್ ಆಗಿದೆ. ಅದು ನಾರ್ಮಲ್ ಕ್ವಾಲಿಟಿ, ಅದು ನಿಮಗೆ I think thousand three hundred something ಏನೋ ಇತ್ತು. ಬಟ್ ಇದು ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಇದು ನಿಮಗೆ ಸಿಗುತ್ತೆ. ಸೊ ತುಂಬ ಚೆನ್ನಾಗಿದೆ. ನೀವು ರೆಂಟಲ್ ಪರ್ಪಸ್ಗೆ ಯೂಸ್ ಮಾಡ್ತೀವಿ ಅಥವಾ ನಮ್ಮದೇ ಓನ್ ವೆಡ್ಡಿಂಗ್ ಇದೆ, ನಮ್ಮದೇ ಓನ್ ಎಂಗೇಜ್ಮೆಂಟ್ ಇದೆ, ನಮ್ಮದೇ ಓನ್ ಫಂಕ್ಷನ್ಸ್ ಏನಾದ್ರು ಇದೆ ನಮ್ಗೆ ಬೇಕು ಅಂದರೆ ಅವರು ಕೂಡ ಇದನ್ನು ಬೈ ಮಾಡ್ಬೋದು. ಆ್ಯಂಡ್ ಗೈಸ್, ಈ ಕಾಂಬೋ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಎರಡು ಸಾವಿರದ ನೂರು ರೂಪಾಯಿ ಆಗುತ್ತೆ. ಹಾಗೆ ನಿಮಗೆ ಸಪ್ರೇಟಾಗಿ ನೆತ್ತಿ ಚುಟ್ಟಿನ ಮೇಲ್ಗಡೆ ಆ್ಯಡ್ ಮಾಡಿದ್ದೀನಿ ಆಲ್ರೆಡಿ, ಅದು ಬೇಕು ಅಂತಾನೆ ಫೋರ್ ಫಿಫ್ಟಿ ರುಪೀಸ್ ಎಕ್ಸ್ಟ್ರಾ ಆಗುತ್ತೆ. ಬಟ್ ನಾನು ನಿಮಗೆ ಕಾಂಬೋದಲ್ಲಿ ಫುಲ್ ಸೆಟ್ ಅಂತ ತಗೋತೀರಾ ಅಂತಂದರೆ ಎರಡು ಸಾವಿರದ ಮುನ್ನೂರ ಐವತ್ತು ರೂಪಾಯಿಗೆ ಈ ಒಂದು ಫುಲ್ ಕಾಂಬೋ ಸೆಟ್ನ ಕೊಡ್ತಾ ಇದ್ದೀನಿ. ಸೊ ತುಂಬ ಚೆನ್ನಾಗಿದೆ, ಇದನ್ನು ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತಾ ಇದ್ದೀನಿ. ತುಂಬ ತುಂಬ ಸೂಪರ್ ಆಗಿದೆ. ಆ್ಯಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು this beautiful ಆಗಿರುವಂತಹ ಈ ಒಂದು ಕಾಂಬೋ. ಈ ಕಾಂಬೋನ ಆಲ್ರೆಡಿ ತುಂಬ ಜನ ನೋಡಿರ್ತೀರ.
ಇದರಲ್ಲಿ ನಿಮಗೆ ಮ್ಯಾಟ್ ಬೀಡ್ಸಲ್ಲಿ ನೀವು ನೋಡಿದ್ರಿ, ಬಟ್ ಇವಾಗ ನಾವು ಶುಗರ್ ಬೀಡ್ಸಲ್ಲಿ ತೊಗೊಬಂದಿರೋ ಅಂಥದ್ದು. ಸಕ್ಕದಾಗಿದೆ, ಕ್ವಾಲಿಟಿ ವೈಸ್ ಅಂತೂ ಪ್ರೀಮಿಯಂ ಕ್ವಾಲಿಟಿ ಇದೆ. ಇದಕ್ಕೆ ನಿಮಗೆ ಮಾಂಟಿಕ ಕೂಡ ಬರುತ್ತೆ, ಸೆಟ್ ಆಫ್ ಟೂ jumka, ಹಾಗೆ long haram ಮತ್ತು ಶಾರ್ಟ್ ನೆಕ್ ನೆಕ್ಲೆಸ್ ಕೂಡ ಬರುತ್ತೆ. ತುಂಬ ಅಂದರೆ ತುಂಬಾ ಗ್ರ್ಯಾಂಡ್ ಹಾಗೆ ರಿಚಾಗಿ ಕಾಣಿಸುವಂಥ ಈ ಒಂದು ಹಾರಮ್ಮು ಸಕ್ಕದಾಗಿದೆ. ಅದಕ್ಕೆ ಶಾರ್ಟ್ ಆ್ಯಂಡ್ ಕ್ಯೂಟ್ ಆಗಿರುವಂಥ ನೆಕ್ಲೆಸ್ಸು ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಿಮ್ದು ಯಾವುದೇ ಥರ ಫಂಕ್ಷನ್ಸ್ ಕೂಡ ನೀವು ಓನ್ ಯೂಸ್ಗಾರು ತೊಗೋಬೋದು ಅಥವಾ ರೆಂಟಲ್ ಪರ್ಪಸ್ಗೆ ಅಂದರೆ ಲೈಟ್ ರೆಂಟಲ್ ಪರ್ಪಸ್ಗಾರು ತೊಗೋಬೋದು. ತುಂಬ ಜನ ರೆಂಟಿಗೆ ಕೊಡ್ತೀರಾ, ನೀವು ಯೂಟ್ಯೂಬಲ್ಲಿ ರೆಂಟಲ್ ಪರ್ಪಸ್ ಅಂತ ಹೇಳ್ತಿರಲ್ಲ ಅಂತ ಅನ್ಕೋತಾರೆ. ಬಟ್ ನಾನು ರೆಂಟಿಗೆ ಕೊಡೋದಿಲ್ಲ ಗೈಸ್. ನಾನೇನು ಹೇಳ್ತೀನಿ ಅಂದರೆ ನೀವು ಯಾರು ರೆಂಟಲ್ ಬಿಸ್ನೆಸ್ ಮಾಡ್ತೀರ ಅಂದರೆ ಕ್ವಾಲಿಟಿ ಚೆನ್ನಾಗಿರುತ್ತೆ, ತೊಗೋಬೋದು ಅಂತ. ಪ್ರೈಸು ಎರಡು ಸಾವಿರದ ನೂರು ರೂಪಾಯಿ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು this beautiful ಆಗಿರುವಂಥ ಪಿಂಕ್ ಕಾಂಬೋ. ಗ್ರೀನ್ ಎಷ್ಟು ಟ್ರೆಂಡಿಂಗ್ ಇದೆ, ಪಿಂಕ್ ಅದಕ್ಕಿಂತ ಟ್ರೆಂಡಿಂಗ್ ಇದೆ, because all girls most favourite colour pink ಆಗಿರುತ್ತೆ. ಇದು ತುಂಬಾ ಚೆನ್ನಾಗಿರುವಂಥ ಒಂದು ಕಾಂಬೋ ಆಗಿರುತ್ತೆ. ಸಿ, ಆಲ್ರೆಡಿ long haram ನೀವು ನೋಡಿರ್ತಾರೆ. ಇದಕ್ಕೆ ಶಾರ್ಟ್ ನೆಕ್ ಪೀಸ್ನ ಆದಷ್ಟು ತುಂಬ ಜನ ಕೇಳ್ತಾ ಇದ್ದಾರೆ, ತರಿಸಿ ತರಿಸಿ ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ಅಂತ ನಾನು ಇವತ್ತು ತಂದು ನಿಮಗೆ ಶೋ ಮಾಡ್ತಾ ಇದ್ದೀನಿ. ಆ್ಯಂಡ್ ಈ ಗ್ರೀನು ಮತ್ತು ಪಿಂಕ್ ನೆಕ್ಲೆಸ್ಗಳನ್ನ ಏನು ತೋರಿಸ್ತೀನಿ, ನೀವು ಸಪ್ರೇಟಾಗಿ ಬೈ ಮಾಡ್ತೀರಾ ಅಂದರೆ ಏಯ್ಟ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಆ್ಯಂಡ್ ಕಾಂಬೋಗಳಾದರೆ ಆಲ್ರೆಡಿ ಕಾಂಬೋ ಪ್ರೈಸ್ ನಾನು ಹೇಳಿದ್ದೇನೆ ನಿಮಗೆ. ಪಿಂಕ್ ಕಲರ್ ಕಾಂಬೋ ತುಂಬ ಚೆನ್ನಾಗಿದೆ. ಪ್ರೈಸ್ ಬಂದ್ಬಿಟ್ಟು ನಿಮಗೆ ಎರಡು ಸಾವಿರದ ನೂರು ರೂಪಾಯಿ, ಟೂ ತೌಸಂಡ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಪ್ರೀಮಿಯಂ ಕ್ವಾಲಿಟಿ ಇದೆ. ಆ್ಯಂಡ್ ಇದು ನೋಡಿ, ಇದಕ್ಕೆ jumka ಕೂಡ ಬರುತ್ತೆ. ಸಪ್ರೇಟಾಗಿ ನೀವು ಬೈ ಮಾಡ್ತೀರಾ ಅಂದರೆ. ಆ್ಯಂಡ್ ಕಾಂಬೋದಲ್ಲಿ ಕೂಡ ನಾನು jumka ನ ಆ್ಯಡ್ ಮಾಡೇ ಕೊಡ್ತೀನಿ. long haram ನಿಮಗೆ ಸಪ್ರೇಟಾಗಿ ಬೇಕು ಅಂದರೆ ಸಾವಿರದ ಎಂಟುನೂರು ರೂಪಾಯಿ, ಶಾರ್ಟ್ ನೆಕ್ ನೆಕ್ಲೆಸ್ ಸಪ್ರೇಟಾಗಿ ಬೇಕು ಅಂದರೆ ಎಂಟುನೂರು ರೂಪಾಯಿ ಆಗುತ್ತೆ.
ಹೇಗಿತ್ತು ಕಲೆಕ್ಷನ್ಸ್ ಎಲ್ಲ? ತುಂಬಾ ಚೆನ್ನಾಗಿತ್ತಲ್ವಾ? ಕೆಲವ್ರಿಗೆ ಅಂದ್ರೆ ನಾರ್ಮಲ್ ಆಗಿ ಇವಾಗ ಈವನ್ ನಾನು ಅಷ್ಟೇ ಹೇಳ್ತೀನಿ, ಇದಕ್ಕೆ ಇಷ್ಟು ಕೊಡ್ಬೇಕಾ ಅಂತ ಟೈಮ್ಸ್ ನಾನು ಅನ್ಕೋತೀನಿ. ಆ ಥರದವ್ರಿಗೆ ಇವತ್ತು ತೋರ್ಸೋಣ ಕೆಲವೊಂದಷ್ಟು ಕಲೆಕ್ಷನ್ಸ್ ಜಾಸ್ತಿ ಅಂತ ಅನ್ಸಿರ್ಬೋದು, ಬಟ್ ಅಷ್ಟೇ ಪ್ರೀಮಿಯಂ ಕ್ವಾಲಿಟಿ ಇದೆ. ತುಂಬಾ ಜನ ರಿಕ್ವೆಸ್ಟ್ ಮಾಡಿದ್ದಕ್ಕೆ ನಾನು ಆ ಒಂದು ಸ್ಟಾಕ್ನ ತರಿಸಿರುವಂತದ್ದು. ಅಂಡ್ ನಾರ್ಮಲ್ ವಿಡಿಯೋಸ್ ಅದನ್ನು ಕೂಡ ಹಾಕಿದ್ದೀನಿ. ನಿಮ್ಗೆ ಯಾವ್ದು ಇಷ್ಟ ಆಗಿದೆ ನೋಡಿ ನೀವು ಬೈ ಮಾಡ್ಬೋದು. ಎಸ್, ಇದ್ರೆ ಹೆಚ್ಚಿಗೆ ಕಲೆಕ್ಷನ್ಸ್ಗೋಸ್ಕರ ನನ್ನ ವಿಡಿಯೋನ ಫಾಲೋ ಮಾಡಿ ಮರಿಬಿಡಿ ಅಂತ ಹೇಳ್ತಾ ಮತ್ತೆ ಸಿಕ್ಕ ಹೊಸ ಕಲೆಕ್ಷನ್ ಜೊತೆ. ಪಾಪಾ.